ಈ ನಲವತ್ತೇಳು ಲಕ್ಷ ಕೋಟಿ ರೂಪಾಯಿಗಳಲ್ಲಿ ನಲವತ್ತೇಳು ಲಕ್ಷದ ಅರವತ್ತೈದು ಸಾವಿರದ ಏಳ್ನೂರ ಅರವತ್ತೆಂಟು ಕೋಟಿ ರೂಪಾಯಿಗಳಲ್ಲಿ ಹದಿನಾರು ಲಕ್ಷದ ಎಂಬತ್ತೈದು ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಕೋಟಿ ಸಾಲ ಮಾಡಿದ್ದಾರೆ ಹದಿನಾರು ಲಕ್ಷದ ಎಂಬತ್ತೈದು ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಕೋಟಿ ಸಾಲ ಮಾಡಿದ್ದಾರೆ ಒಟ್ಟು ಕೇಂದ್ರ ಸರ್ಕಾರದ ಮೇಲೆ ಇರತಕ್ಕಂಥ ಸಾಲ ಯಾಸು ಡೆ ನೂರ ತೊಂಬತ್ತು ಲಕ್ಷ ಕೋಟಿ ಈ ಇದರಲ್ಲಿ ಈ ಬಜೆಟ್ನಲ್ಲಿ ಸಾಲಕ್ಕಾಗಿ ಬಡ್ಡಿ ಪಾವತಿಸೋದು ಎಷ್ಟಪ್ಪ ಅಂತಂದರೆ ಹನ್ನೊಂದು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ ಹನ್ನೊಂದು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ